ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಳ್ಳಿಪಾಳ್ಯದ ರೈಲ್ವೆ ಕಾಮಗಾರಿ ಹಾಗೂ ಕೆಬಿ ಕ್ರಾಸ್ನ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳನ್ನು ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಅವರು ನಿನ್ನೆ ರೈಲ್ವೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿದರು. ಕಳ್ಳಿಪಾಳ್ಯದಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಮತ್ತು ಕೆಬಿ ಕ್ರಾಸ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಕುರಿತು ಸಾರ್ವಜನಿಕರಿಂದ ಇದೇ ವೇಳೆ ಅಹವಾಲು ಆಲಿಸಿ ಶೀಘ್ರ ಕಾಮಗಾರಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಕಳ್ಳಿ ಕಳ್ಳಿಪಾಳ್ಯ
ದೂರದರ್ಶನದೊಂದಿಗೆ ವಿ. ಸೋಮಣ್ಣ, ಎರಡು ಕಡೆ ಮೇಲ್ಸೇತುವೆ ಹಾಗೂ ಇನ್ನೂ ಎರಡು ಕಡೆ ಸ್ಕೈವಾಕ್ ನಿರ್ಮಾಣ ಮಾಡುವ ಸಂಬಂಧ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಲಾಗಿದೆ. ಕೇಂದ್ರ ಸರ್ಕಾರ ಜನರ ಕಲ್ಯಾಣಕ್ಕಾಗಿ ಹತ್ತು ಹಲವು ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದು, ಅವುಗಳನ್ನು ಜನರಿಗೆ ತಲುಪಿಸುವ ಕೆಲಸವನ್ನು ಕೇಂದ್ರ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಕಳ್ಳಿಕೋಡಿ
ಪ್ರಧಾನಿ narendra modi ಅವರು ಹತ್ತು ವರ್ಷಗಳ ಅವಧಿಯಲ್ಲಿ ಹಲವು ಅಭಿವೃದ್ಧಿ ಯೋಜನೆಗಳನ್ನು ಕೈಗೆತ್ತಿಕೊಂಡು ಜಗತ್ತಿಗೆ ಮಾದರಿಯಾಗಿದ್ದಾರೆ. ಇದೀಗ ಮೂರನೇ ಅವಧಿಯಲ್ಲಿ ಮತ್ತಷ್ಟು ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ಎಲ್ಲ ಸಮುದಾಯಗಳಿಗೆ ಮೂಲಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ಶ್ರಮವಹಿಸಬೇಕು ಎಂದು ತಿಳಿಸಿದರು.
ರಾಜ್ಯ ಸರ್ಕಾರದ ಅಧಿಕಾರಿಗಳು ಒಟ್ಟಾಗಿ ಸೇರಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ವಿಕಲಾಂಗರು, ಅಂಗವಿಕಲರು, ಡಿಸೇಬಲು ಇವೆಲ್ಲ ನೋಡಿದಾಗ ದೇಶಕ್ಕೆ ಭವಿಷ್ಯವನ್ನ ನೂರು ಪಟ್ಟು ಜಾಸ್ತಿ ಮಾಡಿರ್ತಕ್ಕಂಥ ಪ್ರಧಾನಿ narendra modi ಅವರಿಗೆ ಈ ಭಾಗದ ಜನ, ವಿಶೇಷವಾಗಿ ಭಾರತದಲ್ಲಿ ಕರ್ನಾಟಕ ಜನ ಆಭಾರಿಯಾಗಿದ್ದಾರೆ. ನನಗನ್ಸದೆ ಹತ್ತು ವರ್ಷದಲ್ಲಿ ಏನು ಮೋದಿಯವರು ಮಾಡಿದಾರೋ ಮೂರನೇ ಬಾರಿಗೆ ಪ್ರಧಾನಿಗಳಾಗಿ ಇಡೀ
ತುಮಕೂರು ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಈಗಾಗಲೇ ಅನುಮೋದನೆ ನೀಡಿದ್ದಾರೆ. ಸರ್ವೆ ಕಾರ್ಯ ನಾಳೆಯಿಂದಲೇ ಆರಂಭ ಮಾಡಲಾಗುವುದು. ಜೊತೆಗೆ ಭೂಸ್ವಾಧೀನ ಆದ ಬಳಿಕ ಟೆಂಡರ್ ಕರೆದು ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗುವುದು. ಇದರ ಜೊತೆಗೆ ಶಿರಾ ಬಡವನಹಳ್ಳಿ ಕಾಮಗಾರಿ ಕೂಡ ಆರಂಭವಾಗಿದೆ. ತುಮಕೂರು ಗುಬ್ಬಿವರೆಗಿನ ರಸ್ತೆಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದ್ದು, ಬಾಕಿ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಾದ್ಮೇಲೆ ಟೆಂಡರ್ ಕರೆದು ಅದನ್ನು ಕೂಡ ಕೆಲಸ ಮಾಡ್ತೀವಿ. ಮತ್ತೆ ಸಿರಾ ಮತ್ತೆ ಬೈಡ್ನಲ್ಲಿದು ಕೂಡ ಈಗಾಗಲೇ ಅದು ಕೂಡ ಶುರುವಾಗಿದೆ. ತುಮಕೂರಿನಿಂದ ನಮ್ಮ ಗುಬ್ಬಿವರೆಗೆ ಒಂದು ಟೈಮ್ ಇಂಪ್ರೂವ್ಮೆಂಟ್ ಅಲ್ಲಿ ಗುಬ್ಬಿದು ಈಗಾಗಲೇ ಇಪ್ಪತ್ತ ಎಂಟು ಕೋಟಿ ಸ್ಯಾಂಕ್ಷನ್ ಆಗಿ ವರ್ಕೌಟ್ ಇಶ್ಯೂ ಆಗಿದೆ. ಇನ್ನು ಬಾಕಿ ಎಂಬತ್ತೈದು ಕೋಟಿ ನಾಳೆ ನಡೆದ್ರೆ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ.
ಇದೇ ವೇಳೆ ವಿ. ಸೋಮಣ್ಣ ಅವರು ದಿವ್ಯಾಂಗರಿಗೆ ಗಾಲಿ ಕುರ್ಚಿ ಸೇರಿ ಇತರೆ ಸವಲತ್ತುಗಳನ್ನು ವಿತರಿಸಿದರು.
ಅವರೇ ಅವರೇ ಅವರೇ.
Sir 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 sir.
ತಂದೆ ತಾಯಿ ಇದ್ದಾರಾ? ಅಣ್ಣ ತಂದಿರಿದ್ದಾರಾ? ವೆರಿ ಗುಡ್. ಈಚನೂರು.